ಅಯ್ಯೋ, ವ್ಯೂಸಾ ಬನ್ರಿ ಲೆಕ್ಕ ಕೊಡ್ತೀನಿ ಇವಾಗ. ಆರು ಕೋಟಿಯಲ್ಲಿ ಹದಿನಾರು ಕೋಟಿಯಲ್ಲಿ ಒಂದೇ ಒಂದು ವಿಡಿಯೋ ಒಂದು ಮಿಲಿಯನ್ ಮೇಲೆ ಓಡಿರೋದು ತೋರಿಸ್ಬಿಡ್ರ ನೋಡೋಣ. ಅಯ್ಯೋ ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೆಂಗಿದ್ದೀರಾ? ಏನಪ್ಪ ಇದು ಡಿ ವಿ ಅನ್ಫಿಲ್ಟರ್ಡ್ ಅದು ಇದು ಅಂತ ಹೇಳ್ಬಿಟ್ಟು ಅಡ್ರೆಸ್ ಇಲ್ದಂಗೆ ಅಬೇಸ್ ಆಗ್ಬಿಟ್ಟವನೇ ಶಿಷ್ಯ ಅಂತ ತುಂಬ ಜನ ಅಂದ್ಕೊಂಡಿರ್ತೀರ ಪಕ್ಕ. ಏನು ಮಾಡೋದು ಡಾರ್ಲಿಂಗ್, ಸ್ವಲ್ಪ ಫ್ಯಾಮಿಲಿ ಎಮರ್ಜೆನ್ಸಿ, ಒಂದು ಅನ್ಎಕ್ಸ್ಪೆಕ್ಟೆಡ್ ಅನ್ಆ್ಯಂಟಿಸಿಪೇಟೆಡ್ ಈವೆಂಟ್ ಒಂದು ನಡೆದೋಗ್ಬಿಡ್ತು. ಸೊ ಅದ್ರ ಬ್ಯುಸಿನಲ್ಲಿದ್ದೀನಿ ಲಾಸ್ಟ್ ವೀಕಿಂದ, ಒಂಚೂರು ಟ್ರಾವೆಲಿಂಗಲ್ಲಿದ್ದೆ. ಲಾಸ್ಟು ಮೊನ್ನೆ ಬಂದೆ ವಾಪಸ್ ಮನೆಗೆ. ಇವಾಗ ಒಂಚೂರು ಟೈಮ್ ಸಿಗ್ತಾ ಇದೆ ಸೋಷಿಯಲ್ ಮೀಡಿಯಾ ಕಡೆ ಎಲ್ಲ ನೋಡೋದಕ್ಕೆ. ಸೊ ಅದರಿಂದ ಈ ಡಿಲೇ. ತಲೆ ಕೆಡ್ಸ್ಕೊಂಬೇಡ್ರಿ, ನಾವು ಬರೋದು ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಬಂದೇ ಬರ್ತೀವಿ. And thanks to all my darlings for the wonderful overwhelming response on our Tiger twelve hundred video. ಏನು ಗುರು ಅದು! <laughs> ಸೊ ನಾನು ಅವತ್ತು ನೋಡ್ದಂಗೆ ಹಾಕಿದ್ದು ಟ್ವೆಂಟಿ ಫೋರ್ ಅವರ್ಸಲ್ಲೇ ಟೂ ಲ್ಯಾಕ್ಸ್ ಪ್ಲಸ್ ರೀಚ್ ಆಗಿತ್ತು ಅದು ವ್ಯೂಸು. ರೈಟ್ ನಾವು ತ್ರೀ ಫಾರ್ಟಿ ಫೋರ್ ಕೆ ವ್ಯೂಸಲ್ಲಿ ಇದೆ, ಸಿಕ್ಸ್ ಡೇಸ್ ಆಗೋ ಹಾಕಿರೋದು. ಟೂ ತೌಸಂಡ್ ಪ್ಲಸ್ ಕಮೆಂಟ್ಸು. ಅದರಲ್ಲಿ ಎಷ್ಟೋ ಕಮೆಂಟ್ಸ್ ನಾನು ಇನ್ನೂ ನೋಡೋಕ್ಕೆ ಹೋಗಿಲ್ಲ, ಅಂದರೆ ನೋಡೋಕ್ಕೆ ಟೈಮ್ ಆಗಿಲ್ಲ. ಏನಪ್ಪ ಮಾಡೋದು, ನಾವೇನು ಪಿ ಆರ್ ಟೀಮ್ ಇಕ್ಕಿದ್ದೀವಿ, ಒಂದೊಂದು ಕಮೆಂಟ್ಗೂ ಲೈಕ್ ಹೊಡ್ದು ಅದಕ್ಕೆಲ್ಲ ರಿಪ್ಲೈಸ್ ಹೊಡಿಯೋದಕ್ಕೆ ಇನ್ನೊಬ್ಬ, ಅದನ್ನು ಫಿಲ್ಟ್ರ್ ಮಾಡೋದಕ್ಕೆ ಮತ್ತೊಬ್ಬ, ಅದಕ್ಕೆ ನೆಟ್ಟಿಗಿರೋ ರಿಪ್ಲೈಸ್ ಬಂದಿಲ್ಲ ಅಂದರೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಬಿಟ್ಟು ಅವರೇ ರಿಪ್ಲೈ ಹೊಡೆಯೋದಕ್ಕೆ ಇನ್ನೊಬ್ಬ. <laughs> ಇವೆಲ್ಲ ಮಾಡೋದಕ್ಕೆ ನನ್ನ ಹತ್ರ ಯಾವ ಪಿ ಆರ್ ಟೀಮು ಇಲ್ಲ, ಏನೂ ಇಲ್ಲ. ನಾನೇ ಟೀಮು, ಒನ್ ಮ್ಯಾನ್ ಆರ್ಮಿ ಈ ಚಾನಲ್ನ ನಡೆಸ್ತಾ ಇರೋದು. ಸೊ ನಮಗೆ ಈ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸು, ಹೆಂಡ್ರು, ಮಕ್ಕಳು, ಸ್ಕೂಲು ಅಂತ ಸಾವಿರ ಇರುತ್ತೆ. ಈ ಅಬ್ಬೆ ಪಾರಿ ನನ್ನ ಮಕ್ಳಿಗೆ ಏನು ಬಂದಿರೋದು? ದಿನ ಬೆಳಗಾದರೆ ಇವತ್ತು ಯಾವ ರೋಡಲ್ಲಿ ಚಪ್ಪಾರ ಇಲ್ಲಿ, ಇವತ್ತು ಯಾವನ್ ಕಾಲು ಎಳೀಲಿ ಅಂತಲೇ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ನಮ್ಗೆ ಹಂಗೆ ಆಗಬೇಕಲ್ಲ. ಎನಿವೇಸ್ ಹೇಳದ್ನಲ್ಲ, thanks to all my darlings. Even ಇನ್ಸ್ಟಾಗ್ರಾಮಲ್ಲಿ ಕೂಡ ಅಷ್ಟೇ, ನಮಗೆ ಈ ಎಡಿಟಿಂಗ್ ಬಡಿಟಿಂಗ್ ಎಲ್ಲ ಅಷ್ಟಕ್ಕಷ್ಟೇ ಗುರು, ನಮಗೆಲ್ಲ ಅಷ್ಟೊಂದೆಲ್ಲ ಟೈಮ್ ಇಲ್ಲ. ಸೊ ಎಷ್ಟೋ ಜನ ರೀಲ್ಸ್ಗಳು, ಕಾ ಶಾರ್ಟ್ ಫಾರ್ಮ್ಯಾಟ್ಗಳು ಮಾಡಿ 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 ಹಾಕ್ತಾಯಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ to show the love and support towards D V in Kannada. ತುಂಬ ತುಂಬ thank you for each and every one. ಎಲ್ಲರಿಗೂ ಗೊತ್ತು ಡಾರ್ಲಿಂಗ್ಸ್, ಸಪೋರ್ಟ್ ಅಂದರೆ ಯಾವ ಲೆವೆಲ್ಗಿದೆ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕೆ ತಾನೇ ನಮ್ಮ ಮೇಲೆ ಇಷ್ಟಕ್ಕೆ ಅವ್ರಿಗೆ. ಈ ಜನರನ್ನೆಲ್ಲ ಎದ್ದು ಕಟ್ಟೋದು, ಇನ್ನೊಬ್ಬರ ಮೇಲೆ ಚೂ ಬಿಡೋದು, ಇಂಥ ಕೆಲಸಗಳು ನಾನೇನಾದರೂ ಮಾಡೋಕ್ಕೆ ಶುರು ಮಾಡ್ತು ಅಂದರೆ, ಬಟ್ ನಿಜ ಹೇಳ್ತೀನಿ, ನನಗೆ ಆ ಥರ ಯಾವುದೂ ಆಡಿಯನ್ಸ್ನ ಮಿಸ್ಯೂಸ್ ಮಾಡ್ಕೊಳ್ಳೋ ಅಂಥ ಕಂತ್ರಿ ಬುದ್ಧಿ ಹೆಂಗೋ ಲಕ್ಕಿಲಿ ಭಗವಂತ ಕೊಟ್ಟಿಲ್ಲ. ಆಮೇಲೆ ನಮ್ಮ ಹಳೆ ಪಾತ್ರೆ ಫ್ಯಾನ್ಸ್ ಎಲ್ಲ ಅನ್ಕೊಂಬಿಟ್ಟವ್ರೆ, ಇದೆಲ್ಲ ವ್ಯೂಸ್ಗೋಸ್ಕರ ಮಾಡ್ತಾ ಇದೆಯಲ್ಲ ಗುರು ನೀನು, ನಮ್ಮ ಗುರು ಹೆಸ್ರು ಹೇಳ್ಕೊಂಡು ಅಂತ. ಥೂ. ಅಯ್ಯೋ, ಯಾಕ್ರೋ ನಿಮ್ಮ ಗಾಂಡು ಗುರು ಮರ್ಯಾದೆನ ನೀವೇ ತೆಗಿತೀರಾ? ವ್ಯೂಸಾ? ಬನ್ರಿ ಲೆಕ್ಕ ಕೊಡ್ತೀನಿ ಇವಾಗ. D V in Kannada joined January sixteen twenty twenty one, ನಾಲ್ಕು ವರ್ಷ ಆಯಿತು ಕಂದ ಸ್ಟಾರ್ಟ್ ಮಾಡಿ. ಟೋಟಲ್ ವ್ಯೂಸ್ ಎಷ್ಟಿದೆ ಗೊತ್ತಾ? ಹದಿನಾರು ಕೋಟಿ sixteen crores five lakh sixty one thousand nine twenty six views total. ನಿಮ್ಮ ಗಾಂಡು ಗುರುದು ನೋಡ್ಬಿಡೋಣ. Joined February twenty four twenty seventeen. ಪಾಪ ಮೋಸ್ಟ್ಲಿ ಯಾವುದೋ ಹಳೆ ಇಮೇಲ್ ಯೂಸ್ ಮಾಡಿರಬೇಕು, ಇರಲಿ ಪರವಾಗಿಲ್ಲ. ಎಷ್ಟು ವ್ಯೂಸ್ ಇದೆ? Six crores seventy three lakhs ninety two thousand two nought five as of today.
ಆರು ಕೋಟಿಯಲ್ಲಿ ಹದಿನಾರು ಕೋಟಿಯಲ್ಲಿ ಏನ್ರೋ ಮಗ ವ್ಯೂಸ್ ಬಗ್ಗೆ ಮಾತಾಡ್ತಾ ಇದ್ದೀರೇನೋ ನನ್ನ ಹತ್ರ? ಬರ್ರೋ, ಇನ್ನೂ ಸ್ವಲ್ಪ ಲೆಕ್ಕ ಕೊಡ್ತೀನಿ ಬರ್ರೋ. ನೋಡ್ರೋ ನನ್ನ ಚಾನಲಲ್ಲಿ ತೆಗೆದು ಎಷ್ಟು ವೀಡಿಯೋಸು ಒನ್ ಮಿಲಿಯನ್ ಮೇಲೆ ಇದ್ದಾವೆ ಅಂತ. ನಿಮ್ಮ ಗಾಂಡು ಗುರುದು ಒಂದೇ ಒಂದು ವೀಡಿಯೋ ಒನ್ ಮಿಲಿಯನ್ ಮೇಲೆ ಓಡಿರೋದು ತೋರಿಸ್ಬಿಡ್ರೋ ನೋಡೋಣ. ಒಂದೇ ಒಂದು ವೀಡಿಯೋ. ಯಾಕ್ರೋ ಪಾಪ ಅವ್ನಿಗೆ ಹಿಂಗೆ ಹ್ಯುಮಿಲಿಯೇಟ್ ಮಾಡ್ತೀರಾ? ಇದಕ್ಕೆ ಕಣೋ ಅವ್ನು ತಿಕ್ಕ ಹೊರ್ಕೊಳ್ಳೋದು ಜಾಸ್ತಿ. ನೀವುಗಳೇ ಜಾಸ್ತಿ ಅವ್ನು ತಿಕ್ಕ ಹೊರಿಸ್ತಾ ಇದ್ದೀರಾ. ವ್ಯೂಸ್ ಅಂತೆ ನನ್ನ ಹತ್ರ ಮಾತಾಡೋಕ್ಕೆ ಬರ್ತಾವ್ರೆ ವ್ಯೂಸ್ ಅಂತ. ಇಡೀ ಕನ್ನಡ ಮೋಟೋ ವ್ಲಾಗಿಂಗಲ್ಲಿ ವ್ಯೂಸ್ ಹೆಂಗಿರಬೇಕು ಅಂತ ತೋರಿಸ್ಕೊಟ್ಟಿರೋನೇ ನಾನು. ನನಗೆ ಬಂದ್ಬಿಟ್ಟು ವ್ಯೂಸ್ ಬಗ್ಗೆ ಮಾತಾಡ್ತಾ ಇದ್ದೀರಾ. ನೋಡಿದ್ರಲ್ಲ last video three lakh thirty four thousand. ನಿಮ್ಮ ಗಾಂಡು ಗುರುಗೆ ಹಬ್ಬ ಅಂದರೆ ಒಂದು ಒಂದೂವರೆ ಲಕ್ಷ ಅಂಥದ್ದು ಅವನಿಂದ ನಮಗೆ ಮೂರುವರೆ ಲಕ್ಷ ವ್ಯೂಸ್ ಬಂದ್ಬಿಡುತ್ತಾ? ಲೋ ಅಷ್ಟೆಲ್ಲ ಬಿಡ್ರೋ, ಈ ಚಾನಲ್ ಗುರು ಡಿ ವಿ ಅನ್ಫಿಲ್ಟರ್ಡು, ಇದು ಮುಂಚೆ ಬರೀ ಡಿ ವಿ ಆಗಿತ್ತು. ಇದನ್ನು ನಾನು ಯೂಸ್ ಮಾಡೋಕ್ಕೆ ಬಿಟ್ಟೆ ಹತ್ತತ್ರ ಮೂರು ವರ್ಷ ಆಯಿತು. ಸಾಲಿಡ್ ತ್ರೀ ಇಯರ್ಸಿಂದ ಈ ಚಾನಲಲ್ಲಿ ಏನು ಇಲ್ವೇ ಇಲ್ಲ, ಫುಲ್ ಡೆಡ್ಡು ಚಾನಲ್ಲು. ಇದರಲ್ಲೇ ನೋಡ್ಕೊಳ್ರೋ ಎಷ್ಟೊಂದು video one million two million ಎಲ್ಲ ಓಡಿದೆ. ಅಯ್ಯೋ ನಿಮ್ಮ ಅಳು ನಂಗೆ ಕೈಲಿ ನೋಡೋಕ್ಕಾಗ್ತಾಯಿಲ್ಲ. ಖರ್ಚಿಪ್ ಕೊಡೋಣ ಎಲ್ಲರಿಗೂ ಅಂದರೆ ಯಾರು ಕೈಗೂ ಸಿಗ್ತಾ ಇಲ್ಲ, ಏನು ಮಾಡಲಿ? ಅದಕ್ಕೆ ಒಂದು ಸಜೆಷನ್ ಕೊಡ್ತೀನಿ ಕೇಳಿಸ್ಕೊಳ್ರಿ. ಇನ್ಮೇಲೆ ಎಲ್ಲೂ ಹೋಗ್ಬಿಟ್ಟು ವ್ಯೂಸ್ ಗ್ಯೂಸ್ ಅಂತೆಲ್ಲ ಮಾತಾಡೋಕೆ ಹೋಗ್ಬೇಡ್ರಿ. ನಿಮ್ಮ ಗುರು ಮರ್ಯಾದೆ ತೆಗಿತಾ ಇದ್ದೀರಾ ಸುಮ್ಮ ಸುಮ್ಮನೆ ನೀವು. ಲೆಕ್ಕ ನೋಡಿದ್ರೆ ನಾನು ಇವಾಗಿರೋ ಸ್ಟೇಜ್ಗೆ ನಿಮ್ಮ ಗುರು ಬರೋದಕ್ಕೆ ಇನ್ನೂ ಮೂರು ವರ್ಷ ಆಗಬೇಕು. ಆ ಮೂರು ವರ್ಷ ಗ್ಯಾಪಲ್ಲಿ ನಾನು ಇನ್ನೂ ಒಂದು ಹತ್ತು ಕೋಟಿ ಲೀಡ್ ಕೊಟ್ಟಿರ್ತೀನಿ. <laughs> ತೇರಿಕೆ ವ್ಯೂಸು. ಬಟ್ ಒಂದು ನಿಜ ಹೇಳಬೇಕು, ನಿಮ್ಮ ಗಾಂಡು ಗುರು ಟೀಮಲ್ಲಿ ಇದ್ದಾರಲ್ಲ ಬೇರೆ ಬೇರೆ ಯೂಟ್ಯೂಬರ್ಸು, ಸೊ ಅವ್ರಿಗೆಲ್ಲ ಇವನಿಗಿಂತ ಜಾಸ್ತಿ ವ್ಯೂಸ್ ಬರುತ್ತೆ. ಲೆಕ್ಕ ನೋಡಿದ್ರೆ ನಾನು ಕಾಂಟ್ರವರ್ಸಿ ವ್ಯೂಸ್ಗೋಸ್ಕರನೇ ಮಾಡೋಂಗಿದ್ರೆ ಅವ್ರ ಹತ್ರ ಆಡಬೇಕು. ಇವ್ನು ವೇಸ್ಟ್ ಗುರು, ಇವ್ನಿಗೆ ಏನು ಯೂಸ್ ಇಲ್ಲ ಇವನಿಂದ ನಮಗೆ. ಅವ್ನ ಜೊತೇಲಿರೋರೆಲ್ಲ ಅವನಕ್ಕಿಂತ ಚೆನ್ನಾಗಿ ವ್ಯೂಸ್ ಮಾಡ್ತಾವ್ರೆ. ಯಾಕೆ ಹೇಳ್ರಿ? ಅವ್ರು ಯಾರು ಇವನ್ ಥರ ಬೇರೆಯವ್ರನ್ನ ನೋಡಿ ತಿಕ್ಕ ಹೊರ್ಕೊತ ಇಲ್ಲ. ಅವ್ರದ್ದೆಷ್ಟೋ ಅವ್ರ ಕಂಟೆಂಟು ಅವ್ರ ಪಾಡಿಗೆ ಅವ್ರ ಎಫರ್ಟ್ ಹಾಕೊಂಡು ಆರಾಮಾಗಿ ಅವ್ರು ಮಾಡ್ಕೊಂಡು ಅವರೇ. ಅವ್ರದ್ದು ಯಾರ್ದು ಸಮಸ್ಯೆನೇ ಇಲ್ಲ. ಸಮಸ್ಯೆ ಇರೋದು ನಿಮ್ಮ ಗಾಂಡು ಗುರು ಮುಂದೆ. ಹೇಟ್ ಮಾಡ್ತೀರಾ, ಅದನ್ನ ಡೈರೆಕ್ಟಾಗಿ ಮಾಡೋಕ್ಕೆ ಬೀಜ ಇಲ್ಲ, ಒಂದು ಹೆಸರು ತೊಗೊಳಕ್ಕೆ ಬೀಜ ಇಲ್ಲ, ಯಾರಾದರೂ ಕೇಳೋಕ್ಕೆ ಬಂದರೆ ಅವ್ರನ್ನ ಫೇಸ್ ಮಾಡೋದಕ್ಕೂ ಬೀಜ ಇಲ್ಲ. ಮಾತೆತ್ತಿದ್ರೆ ಪೊಲೀಸ್ ಸ್ಟೇಷನ್ನು. ಮೊನ್ನೆ ಕೂಡ ನೋಡ್ರಿ ಟ್ವಿಟರಲ್ಲಿ ನಮ್ಮ ಟೈಗರ್ ಟ್ವೆಲ್ ಹಂಡ್ರೆಡ್ದು ವೀಡಿಯೋ ಸೆಗ್ಮೆಂಟ್ಸ್ ಎತ್ಕೊಂಡೋಗಿ ಟ್ರೆಂಡಿಂಗ್ ಮಾಡೋಕ್ಕೆ ಟ್ರೈ ಮಾಡೋದು, ಅದಕ್ಕೆ ಇರೋ ಬರೋ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರನ್ನೆಲ್ಲ ಟ್ಯಾಗ್ ಮಾಡೋದು. ಲೋ ನಿಮಗೆಲ್ಲ ಪೊಲೀಸ್ ಅವ್ರು ಹೆಂಗೆ ಕಾಣಿಸ್ತವ್ರೆ ಅಂತ ಎಲ್ಲದಕ್ಕೂ ಪೊಲೀಸ್ ಸ್ಟೇಷನ್ಗೆ ಓಡೋಗೋರು ನೀವು ಯೂಟ್ಯೂಬಲ್ಲಿ ಯಾಕೆ ತಿಕ್ಕ ಹೊರ್ಕೊತ ಇದ್ದೀರಾ? ಡೈರೆಕ್ಟಾಗಿ ಫಸ್ಟೇ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿ ಕಂಪ್ಲೇಂಟಲ್ಲಿ ಬರ್ದ್ಬಿಡ್ಬೇಕಾಗಿತ್ತು, ನನಗೆ ಡಿ ವಿ ಇನ್ ಕನ್ನಡ ಅಂದರೆ ತಿಕಾವರಿ ಅಂತ. ಅಲ್ಲೇ ಒಂದು ಸಾಲ್ವ್ ಮಾಡ್ಕೋಬೋದಾಯ್ತಾ? ನೀನು ಯೂಟ್ಯೂಬಲ್ಲಿ ತಿಕ್ಕ ಹೊರ್ಕೊಂತೀಯ, ಆಮೇಲೆ ಏನಾರು ಕೇಳಕ್ಕೆ ಬಂದರೆ ಪೊಲೀಸ್ ಸ್ಟೇಷನ್ಗೆ ಓಡೋಗ್ತೀಯ. ಇದು ಯಾವ ಥರ ಗಾಂಡು ಆಟನಪ್ಪ ನಿಂದು? ಬರೀ ಗಡ್ಡ ಮೀಸೆ ಇರೋರ್ನೆಲ್ಲ ಗಂಡಸು ಅಂತ ನಂಬಕ್ಕೆ ಹೋಗ್ಬೇಡಿ ಡಾರ್ಲಿಂಗ್ಸ್. ನೋಡಿ ಈ ಥರ ಇರ್ತಾರೆ ಕೆಲವು ಜನ. ಎನಿವೇಸ್, ಮ್ಯಾಟ್ರಿಗೆ ಬರೋಕ್ಕೆ ಮುಂಚೆ ಫಸ್ಟು ಅಜೆಂಡಾ ಸೆಟ್ ಮಾಡ್ಬಿಡ್ತೀನಿ ಈ ಚಾನೆಲ್ದು. ಸೊ ಏಂತಕ್ಕೆ ಡಿ ವಿ ಇನ್ ಕನ್ನಡನಲ್ಲೇ ಮಾಡ್ಬೋದಾಗಿತ್ತು, ಇದರಲ್ಲಿ ಏನಕ್ಕೆ ಮಾಡ್ದ? ಡಿ ವಿ ಅನ್ಫಿಲ್ಟರ್ಡ್ ಅಂದರೆ ಏನೋ ಫಿಲ್ಟರ್ ಇಲ್ದಂಗೆ ಬೈದು ಬಿಡ್ತಾನೆ, ಹಂಗೆ ಮಾಡ್ಬಿಡ್ತಾನೆ ಹಿಂಗೆ ಮಾಡ್ಬಿಡ್ತಾನೆ ಅಂತೆಲ್ಲ ಅಂದ್ಕೊಂಡಿದ್ರೆ ನೀವು.
ಡಾರ್ಲಿಂಗ್ಸ್ ನೋಡಿ, ಫಿಲ್ಟರ್ ಇಲ್ದಂಗೆ ಬೈಯೋದಕ್ಕೆ ನಾನು ನನ್ನ ಮೇಯ್ನ್ ಚಾನಲಲ್ಲೇ ಮಾಡ್ಬೋದು. ಅದೇನು ನಮಗೆ ನಂತ ಏನು ಡಿಫ್ರೆನ್ಸ್ ಆಗೋದಿಲ್ಲ. ಯಾಕಂದರೆ ನನ್ನ ಇಷ್ಟಪಡೋ ನಮ್ಮ ಡಾರ್ಲಿಂಗ್ಸ್ ಎಲ್ಲ ನಮ್ಮ ರಾನೆಸ್ಸು, ನಮ್ಮ ಒರಿಜಿನಾಲಿಟಿನೇ ಜಾಸ್ತಿ ಇಷ್ಟಪಡೋದು. ನಮ್ಗೆ ಅದೇ ಇಷ್ಟ ಅಂತ ಹೇಳೋ ಜನರೇ ಜಾಸ್ತಿ ಡಿ ವಿ ಇನ್ ಕನ್ನಡನಲ್ಲಿ. ಬಟ್ ಇದು ಏನಾಗ್ತಿದೆ, ಈ ಕಂಟೆಂಟ್ ಎಲ್ಲ ಇರ್ರೆಲೆವೆಂಟು. ಸೊ ಡಿ ವಿ ಇನ್ ಕನ್ನಡನಲ್ಲಿ ಪ್ಯೂರ್ ಆಟೋಮೋಟಿವ್ ಕಾಂಟೆಂಟ್ ಮಾತ್ರನೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ. ಎಷ್ಟೋ ಜನ ಟಿ ವಿಗಳಲ್ಲಿ ಹಾಕೊಂಡು ನೋಡ್ತಿರ್ತಾರೆ, ಫ್ಯಾಮಿಲೀಸ್ ನೋಡ್ತಿರ್ತಾರೆ, ಆಂಟಿದಿರು ಅಜ್ಜಿದಿರೆಲ್ಲ ನೋಡ್ತಾರೆ. ನನಗೆ ಆ್ಯಕ್ಚುಲಿ ಮೆಸೇಜ್ ಮಾಡ್ತಾರೆ. ಮೊನ್ನೆನೂ ಒಬ್ಬರು ಮೆಸೇಜ್ ಮಾಡಿದರು, ನನ್ನ ಮಗನಿಂದ ನಿಮ್ಮ ಚಾನಲ್ ನೋಡೋಕೆ ಸ್ಟಾರ್ಟ್ ಮಾಡಿದೆ, but I am really liking it ಅಂದ್ಬಿಟ್ಟು ಅವ್ರು ದಿನ ಟಿ ವಿಲಿ ಹಾಕೊಂಡು ನೋಡ್ತಾರಂತೆ. ಸೊ ಅಂಥವ್ರಿಗೆ ಇವಾಗ ನಾನು ಇದೇನು ಮಾಡ್ತಾಯಿದ್ದೀನಿ, ಈ ಕಂಟೆಂಟ್ ಎಲ್ಲ ಆ್ಯಕ್ಚುಲಿ ಇದಕ್ಕೆಲ್ಲ ಸೆನ್ಸೇ ಇಲ್ಲ. This is all senseless content. ಏನು ಮಾಡೋದು, ಇಂಥ ಸೆನ್ಸ್ಲೆಸ್ ನನ್ನ ಮಕ್ಕಳು ಉಟ್ಕೊಂಡ್ಬಿಟ್ಟವ್ರೆ. ಇವಾಗ ನಾನು ಅವ್ರನ್ನೆಲ್ಲ ಅಡ್ರೆಸ್ ಮಾಡಬೇಕು ಅಂದರೆ ಇಂಥ ಸೆನ್ಸ್ಲೆಸ್ ಕಂಟೆಂಟ್ಗಳೇ ಮಾಡಬೇಕು. ನಮಗೇನು ಇದರಲ್ಲಿ ಇಂಟ್ರೆಸ್ಟೇ ಇಲ್ಲ ಗುರು. ನಮಗೇನು ಇವ್ನಿಗೇನೋ ರಿಪ್ಲೈ ಕೊಡಬೇಕು, ಇನ್ನೇನೋ ಮಾಡಿಬಿಡ್ಬೇಕು, ಏನು ನಾನ್ ಸೆನ್ಸ್, ನಮಗೇನು ಯೂಸ್ ಇಲ್ಲ ಇದರಿಂದ, ವೇಸ್ಟ್ ಆಫ್ ಟೈಮ್ ನನಗೆ. ಬಟ್ ಇಲ್ಲಿ ಏನಾಗ್ತಿದೆ, ತುಂಬ ಜನಕ್ಕೆ ಮಿಸ್ಲೀಡ್ ಮಾಡ್ತಿದ್ದಾನೆ. ಸೊ ಇದು ಎಲ್ಲಿ ತನಕ ಬಂದಿದೆ ಈಗ, ನಾನೊಬ್ಬನಿಗೆಲ್ಲ ಇಡೀ ಕಮ್ಯುನಿಟಿಗೆ ಎಫೆಕ್ಟ್ ಆಗ್ತಿದೆ ಇವ್ನು ಮಾಡ್ತಾ ಇರೋ ಕೆಲಸ. ಸುಳ್ಳು ಸುಳ್ಳು ಹೇಳೋದು, ಆ ಸುಳ್ಳನ್ನ ನಿಜ ಅಂತ ಜನರ ತಲೆಗೆ ಫೀಡ್ ಮಾಡೋದು. ಸೊ ಒಂದಲ್ಲ ಎರಡಲ್ಲ ಒಂದು ಅವತಾರ. ಮುಂಚೆ ಆದರೆ ಯಾವುದೋ ನಾನ್ ಸೆನ್ಸ್ ಸ್ಟಾಂಟ್ಗಳು ಮಾಡೋನು, ಅದೂ ಏನು ಯಾರಿಗೂ ಡೈರೆಕ್ಟ್ ಆಗಬಾರ್ದು ಆ ಥರ. ಅಂದರೆ ಹೇಳದ್ನಲ್ಲ, ಡೈರೆಕ್ಟಾಗಿ ಮಾಡೋಕ್ಕೆ ಯಾವುದಕ್ಕೂ ಬೀಜ ಇಲ್ಲ ಇವ್ರ ಹತ್ರ. ಸೊ ಅದಾಯಿತು. ಇವಾಗ ಹೊಸ್ದಾಗೆ ಮ್ಯಾನಿಪುಲೇಷನ್ ಸ್ಟಾರ್ಟ್ ಮಾಡೋನು, ಆಡಿಯನ್ಸ್ ಥಾಟ್ಸ್ನ ಮ್ಯಾನಿಪುಲೇಟ್ ಮಾಡೋದು, ಫೇಕ್ ಐಡಿಯಾಸ್ನ ಪ್ಲ್ಯಾಂಟ್ ಮಾಡೋದು, ಸುಳ್ಳನ್ನ ಹೇಳಿ ಅದನ್ನೇ ನಿಜ ಅಂತ ತಲೆ ತುಂಬೋದು. ಸೊ ಇಂಥ ಬೇಜಾನ್ ಕೆಲಸಗಳು ಮಾಡ್ಕೊಂಬರ್ತಾವನೆ. ಇದ್ರ ವಿಚಾರವಾಗಿ ಆಲ್ರೆಡಿ ಬೇರೆ ಯೂಟ್ಯೂಬರ್ಸು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಏನು ಈ ಸುಳ್ಳು, ಏನು ಈ ಸಮಸ್ಯೆ ಅಂತ ನಾನು ಡೀಟೇಲಾಗಿ ನಿಮ್ಗೆ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. ಅಗೇನ್ ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳೋದು ಗೊತ್ತಿರೋರು ಮಾತ್ರನೇ ಈ ಚಾನಲ್ನ ನೋಡೋದೀಗ. ಯಾಕಂದರೆ ನಾನಿದು ಲಾಸ್ಟ್ ವೀಡಿಯೋದಕ್ಕೆ ಮುಂಚೆ ಈ channel three lakh two thousand three lakh three ತೌಸಂಡೆಲ್ಲ ಇತ್ತು. ಇವಾಗ three lakh twenty three thousand ಆಗಿದೆ, which is a solid response from all my darlings. So ನಾನು ಹೇಳಿದ್ನಲ್ಲ, ನಮ್ಮ ಫ್ಯಾನ್ಸಲ್ಲಿ ಕೆಲವ್ರಿಗೆ ಅದಿದ್ದೇ ಇರುತ್ತೆ, ಡಿ ವಿ ಇದ್ರ ಬಗ್ಗೆ ಅಡ್ರೆಸ್ ಮಾಡಲೇಬೇಕು, ಏನಕ್ಕೆ ಸುಮ್ಮನೆ ಇದ್ದಾನೆ ಅಂತ. ಅಂಥವ್ರಿಗೆ ಮಾತ್ರನೇ ನಾನು ಇದೆಲ್ಲ ಮಾಡ್ತಾ ಇರೋದು. ಕನ್ನಡ ಮೋಟೋ ವ್ಲಾಗಿಂಗ್ ಕಮ್ಯುನಿಟಿ ಶುರು ಆಗಿದ್ದೆ ನನ್ನಿಂದ. ಇದನ್ನು ಯಾರು ಒಪ್ಪಲಿ ಬಿಡಲಿ, it's a fact and nobody can change it. ಎಲ್ಲರಿಗೂ ಗೊತ್ತಿದೆ ಇದೆಲ್ಲ ಹೆಂಗೆ ಶುರುವಾಯಿತು, ಇವಾಗ ಎಲ್ಲಿಗೆ ಬಂದು ನಿಂತಿದೆ, ಏನು ನಡೀತಿದೆ, ಯಾರ್ಯಾರು ಉಟ್ಕೊಂಡಿದ್ದಾರೆ, ಏನೇನು ಕೆಲಸಗಳು ಮಾಡ್ತಾವ್ರೆ, ಎಲ್ಲ ಜನಕ್ಕೆ ಗೊತ್ತಿದೆ. So as a pioneer in this field ಇದು ನನ್ನ ಜವಾಬ್ದಾರಿ. ಸುಮ್ಮನೆ ಯಾರೋ ಒಬ್ಬ ಬಂದ ಏನೋ ಹೇಳ್ದ ಅದನ್ನು ನಿಜ ಮಾಡೋಕೆ ಕೊಟ್ಟ ಅಂದರೆ ನಾನು ಬಿಡಲ್ಲ. ಅದೇನಾಗುತ್ತೋ ಆಗಲಿ, ನಾನು ಯಾರ ಸಪೋರ್ಟು ಕೇಳಲ್ಲ. ಸಪೋರ್ಟ್ ಮಾಡಬೇಕು ಅಂತ ಅನ್ಸೋರು ಕೈ ಜೋಡಿಸ್ಬೋದು, ಬೇಡಪ್ಪ ನನಗೆ ಯಾಕೆ ಅಂದ್ಕೊಳ್ಳೋರು ದೂರ ಇದ್ದೇ ನೋಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇದಕ್ಕೋಸ್ಕರ ನಾನು ರೆಗ್ಯುಲರ್ ಕಾಂಟೆಂಟ್ನ ಡಿಸ್ರಪ್ಟ್ ಮಾಡಿ ನನ್ನ ಮೈನ್ ಚಾನಲ್ ಆಡಿಯನ್ಸ್ಗೆ ಡಿಸಪಾಯಿಂಟ್ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಅದಕ್ಕೆ ಈ ಚಾನಲ್ ಯೂಸ್ ಮಾಡ್ಕೋತಾ ಇದ್ದೀನಿ. So now that I've set the agenda of this channel, ಶೂರ್ ಹಚ್ಕೊಳ್ಳೋಣ. And for all the people waiting for the content on D V in Kannada, ಆದಷ್ಟು ಬೇಗ ಮಾಡ್ತೀನಿ. ಸೊ ಅನ್ವೀಲಿಂಗ್ ವೀಡಿಯೋನಲ್ಲೇ ಹೇಳಿದ್ದೆ ನಿಮಗೆ ಗಾಡಿ ಇನ್ನೂ ಎಲ್ಲೂ ತೊಗೊಂಡು ಹೋಗಿಲ್ಲ ಅಂತ. ಸೊ ಇವತ್ತು ತನಕ ನಾನು ಗಾಡಿ ಎಲ್ಲೂ ಆಚೆ ತೆಗಿಯೋಕ್ಕೆ ನನಗೆ ಟೈಮೇ ಸಿಕ್ಕಿಲ್ಲ. ಸೊ I'll do it, ಆದಷ್ಟು ಬೇಗ ಅದನ್ನ ಮಾಡ್ತೀನಿ. So watch out for both D V in Kannada and D V unfiltered. ತುಂಬ ಇದೆ ಮಾತಾಡೋದು, ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. ಟಾಟಾ, ಬಾಯ್.